Vijay raaghu ಅವರು ಪ್ರತಾಪ್ ಅವರ ತಂದೆಯ ಜೊತೆ ಸಹ ಮಾತನಾಡಿದ್ದಾರೆ. ಹೌದು, ಪ್ರತಾಪ್ ಅವರ ತಂದೆಗೆ ಸಾಕಷ್ಟು ಕರೆಗಳು ಕೂಡ ಬರ್ತಿದೆ. ಸಾಕಷ್ಟು ರೀತಿಯಲ್ಲಿ ಜನರ ಬೆಂಬಲ ಕೂಡ ಸಿಕ್ಕಿದ್ದು ಒಳ್ಳೆ ರೀತಿಯಲ್ಲೂ ಕೂಡ ಈಗ ತಂದೆ ಕೂಡ ಬಹಳಷ್ಟು ಬ್ಯುಸಿಯಾಗಿದ್ದಾರೆ. ಇವತ್ತು ಅವರು ಬಿಗ್ ಬಾಸ್ ಒಂದು ವೇದಿಕೆಯಲ್ಲಿ ಕೂಡ ಕಾಣಿಸ್ಕೋತಾರೆ. ಏನಕ್ಕೆ ಅಂದ್ರೆ ಒಂದು ಆಡಿಯನ್ಸ್ ಜೊತೆ ಅಲ್ಲಿ ಪ್ರತಾಪ್ ಅವರ ಒಂದು ತಂದೆಯಾಗಿ ಕಾಣಿಸ್ಕೋಬೇಕಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿ ಬಂದು ಕೂರ್ತಾರೆ. ಅವರು ಕೂಡ ಸುದೀಪ್ ಸರ್ ಅವರನ್ನ ಮಾತನಾಡಿಸ್ತಾರೆ. ಇವತ್ತು ಬಹಳಷ್ಟು ರೀತಿಯಲ್ಲಿ ರೋಚಕತೆಯಿಂದ ಕೂಡಿದೆ. Vijay raaghu ಅವರು ಕೂಡ ಒಂದು ಅದ್ಭುತವಾದಂಥ ಫಿನಾಲೆಯಲ್ಲಿ ವಿನ್ನರ್ ಆದಂಥವ್ರು, ಸೀಸನ್ 1 ಅಲ್ಲಿ ವಿನ್ನರ್ ಆದಂಥವ್ರು. ಸೊ ಹೀಗಾಗಿ ವಿಜಯ್ ರಾಘವೇಂದ್ರ ಅವರು ಕೂಡ ಒಂದು ಬಿಗ್ ಬಾಸ್ ಅನ್ನ ಫಾಲೋ ಮಾಡ್ತಾರೆ. ಪ್ರತಿಯೊಂದು ಸೀಸನ್ ಅನ್ನು ಕೂಡ ನೋಡ್ತಾರೆ. ಅಷ್ಟರ ಮಟ್ಟಿಗೆ ಫುಲ್ ನೋಡೋಕ್ಕಾಗಲ್ಲ, ಕೆಲವೊಂದಿಷ್ಟು ಪ್ರೋಮೋಸ್ಗಳು, ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳೆಲ್ಲವನ್ನೂ ಕೂಡ ವೀಕ್ಷಣೆ ಮಾಡ್ತಾರೆ. ಈಗ ಟಾಪ್ 6 ಕಂಟೆಸ್ಟೆಂಟ್ ಬಂದಿರುವುದು ಅವ್ರಿಗೂ ಕೂಡ ಖುಷಿ ಇದೆ. ಬಹಳಷ್ಟು ರೀತಿಯಲ್ಲಿ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಇದೀಗ ಮರಿಮಾದಯ್ಯ ಅವರಿಗೆ ಕಾಲ್ ಮಾಡಿ ಕೂಡ ಮಾತನಾಡಿಸಿದ್ದಾರೆ. ನಿಮ್ಮ ಒಂದು ಮಗ ಗೆಲ್ಲುವಂತ ಚಾನ್ಸಸ್ ಇದೆ, ನಿಮ್ಮ ಒಂದು ಮಗನ ಒಂದು ವೋಟಿಂಗ್ಸ್ ಎಲ್ಲವೂ ಕೂಡ ನೋಡಿದ್ದು ಬಹಳಷ್ಟು ರೀತಿಯಲ್ಲಿ ಆಶ್ಚರ್ಯ ಕೂಡ ಪಟ್ಟಿದ್ದಾರೆ Vijay raaghu ಅವರು. ಯಾಕೆಂದ್ರೆ ಪ್ರತಾಪ್ ಅವರಿಗೂ ಕೂಡ ಜಾಸ್ತಿ ವೋಟ್ಸ್ಗಳು, 1 ಕೋಟಿ ವೋಟ್ಸ್ಗಳು ಕೂಡ ಬರ್ತಿದೆಯಂತೆ. ವರ್ತೂರ್ ಮತ್ತು ಪ್ರತಾಪ್ ಅವ್ರಿಗೆ ಜಾಸ್ತಿ ವೋಟ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಂಪ್ಲೀಟ್ ಆಗಿ ಟ್ರೆಂಡ್ ಆಗುವುದು ಎಲ್ಲವೂ ಕೂಡ ಆಗ್ತಿದೆಯಲ್ಲ. ಸೊ ಹೀಗಾಗಿ ವಿಜಯ ರಾಘವೇಂದ್ರ ಅವರು ಕೂಡ ಬೆರಕಾಗಿದ್ದಾರೆ. ಇದನ್ನ ನೋಡಿ.